Hello friends, welcome back to my channel. ಇವತ್ತೇನು ಹೊಲ್ದಕ್ಕೆ ಹೊರಟಿದ್ವಿ. ಕಸ ಎಲ್ಲ ಬಾಚಿ ಹಸುಗಳೆಲ್ಲ ಒಳಗಡೆ ಕಟ್ಟಿ ನಮ್ಮನೆಯವರು ಕತ್ತಿ ಕುಡ್ಲಿಗೆ ಶಾಣೆ ಹಿಡಿತಾ ಇದ್ರ. ಶಾಣೆ ಹಿಡಿಯೋ ಸೌಂಡಿಗೆ ಅಕ್ಕಿ ಕೆಳಗಡೆ ಬಿದ್ದೋಗ್ಬಿಟ್ಟಿತ್ತು. ಗೂಡು ಕಟ್ಕೊಂಡಿದ್ದೆ, ಮರಿ ಹಾಕಿತ್ತು. ಆಮೇಲೆ ಅದನ್ನು ನಮ್ಮ ಮನೆಯವರು ಮೇಲ್ಗಡೆ ಇಡ್ತಾಯಿದ್ರು. ಇನ್ನೊಂದು ಅಕ್ಕಿ ಎಲ್ಲಿ ಹಿಡ್ಕೊಂಡು ಹೋಗ್ತಾರೋ ಅಂತ ಹೆದ್ರ್ಕೊಂಡು ಆ ಕಡೆ ಕೂತಿತ್ತು. ಆಮೇಲೆ ಲಾಸ್ಟಿಗೆ ನೋಡಿ ಬಂದು ಅದ್ರ ಜೊತೆಗೆ ಕುತ್ಕೊಂತು. ಆಮೇಲೆ ನಾವು ಅದನ್ನು ಮನೆ ಹತ್ರ ಬಿಟ್ಟಾದಮೇಲೆ ಬೀಗ ಹಾಕೊಂಡು ಮನೆಗೆ ಹೊರಟ್ವಿ. ಹೊಲ್ದ ಹತ್ರ ಗೊಬ್ಬರ ಚೆಲ್ಲಬೇಕಿತ್ತು, ಜೋಳ ಹಾಕಿದ್ವಲ್ವ, ಗೊಬ್ಬರ ಚೆಲ್ಲಬೇಕಿತ್ತು. ಮತ್ತು ಇದು ಫಸ್ಟ್ ಬ್ಯಾಚ್ ಜೋಳ ನಾವು ಹಾಕಿರೋದು. ಫಸ್ಟ್ ಬ್ಯಾಚ್ ಆಗಲೇ ಇನ್ನೇನು ಇನ್ನೊಂದು ಟ್ವೆಂಟಿ ಡೇಸ್ ಇದೆ, ಇನ್ನೊಂದು ಮಂತ್ ಇದೆ. ಕಾಳು ಆಗಲೇ ಇವಾಗ ಸ್ವಲ್ಪ ಹಾಲು ತುಂಬ್ತಾ ಇದೆ ಹಸುಗಳಿಗೆ ಮೇವಿಗೆ. ಇದು ಫಸ್ಟ್ ಬ್ಯಾಚ್ ನಾವು ಹಾಕಿರೋದು. ಈಗ ನೆಕ್ಸ್ಟ್ ಬ್ಯಾಚ್ ಹಾಕಿದ್ದೀವಿ. ಅದು ಫಸ್ಟ್ ಬ್ಯಾಚ್ ನಮಗೆ ಹಸುಗಳಿಗೆ ಮೇವು ಖಾಲಿ ಆಗೋ ಟೈಮಿಗೆ ಇದನ್ನು ತೆನೆಗೂಡುತ್ತೆ. ಇವಾಗ ನೋಡಿ ಇದು ಹಾಕಿರೋದು ಎರಡೂವರೆ ಬ್ಯಾಗೇನೋ ಹಾಕಿದ್ದೀವಿ. ಸ್ವಲ್ಪ ಎಲ್ಲ ಹಳ್ಳಿ ಕುಂಚ ನವಿಲುಗಳೆಲ್ಲ ಸ್ವಲ್ಪ ಆಯ್ಕೊಂಡು ತಿಂದ್ಬಿಟ್ಟು ನೋಡಿ ಮಧ್ಯ ಮಧ್ಯೆ ಹುಟ್ಟೇ ಇಲ್ಲ. ಮತ್ತು ಅದಕ್ಕೋಸ್ಕರನೇ ಫಸ್ಟ್ ಬ್ಯಾಚ್ ಒಂದು ಸರಿ ಹಾಕಬೇಕಾದ್ರೆ ಗೊಬ್ಬರ ಕೊಟ್ಟಿದ್ವಿ. ಈಗ ಎರಡನೇ ಟೈಮು ಒಂದು ಒಂದು ಗೇಣು ಇಲ್ಲ ಅರ್ಧ ಅಡಿ ಬಂದಮೇಲೆ ಗೊಬ್ಬರ ಕೊಟ್ಟರೆ ನೆಕ್ಸ್ಟ್ ಇನ್ನು ಮಂಡಿ ಉದ್ದ ಬಂದಮೇಲೆ ಮೂರು ಟೈಮ್ ಗೊಬ್ಬರ ಕೊಟ್ಟಂಗೆ ಆಗುತ್ತೆ. ಚೆನ್ನಾಗಿ ಬರುತ್ತೆ, ತೆನೆ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ಕೊಡ್ತೀವಿ ಅಷ್ಟೇ ಗೊಬ್ಬರನ. ಅವರು ಸ್ಟಾರ್ಟಿಂಗ್ ಫ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರು ನಮ್ಮ ಮನೆಯವರು ನನ್ನ ಜೊತೆಗೇ. ನಾನು ಈ ಕಡೆ ಹಾಕ್ತಾಯಿದ್ದೆ, ಮಧ್ಯದಿಂದ ಆ ಕಡೆಗೆ ನೀನು ಈ ಕಡೆ ನಾನು ಹಾಕ್ತೀನಿ ಅಂತ ಹೇಳಿದ್ರಲ್ಲ, ಅವರು ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವ್ರು ಹಾಕೋಕ್ಕೆ ಸ್ಟಾರ್ಟ್ ಮಾಡಿ ಆದಮೇಲೆ ಸ್ವಲ್ಪ ಮುಗಿಸಿ ಅವರೂ ಕರೆಂಟ್ ಬೇರೆ ಕೊಟ್ಟರು, ಜೆಟ್ ಜೋಡಿಸ್ಬಿಟ್ಟು ಬರ್ತೀನಿ. ಅದು ಫಸ್ಟ್ ಹಾಕಿದ್ವಲ್ಲ ಆ ಬ್ಯಾಚಿಗೆ ಈಗ ತೆನೆಗೂಡೋ ಟೈಮಲ್ಲಿ ಚೆನ್ನಾಗಿ ನೀರು ಕೊಟ್ಟರೆ ಚೆನ್ನಾಗಿ ಬರುತ್ತೆ. ಅದಕ್ಕೆ ಅವ್ರು ಅಲ್ಲಿಗೆ ನೀರು ಬಿಟ್ಬಿಟ್ಟು ಬರ್ತೀನಿ ಅಂತ ಅಲ್ಲಿಗೆ ಹೋದರು. ಇಲ್ಲಿ ಒಂದು ಸೆಟ್ ಜೆಟ್ ಇಲ್ಲಿ ಜೋಡಿಸಿರ್ತೀವಿ, ಅಲ್ಲೊಂದು ಸೆಟ್. ಯಾವಾಗ ಯಾವ ಕಡೆಗೆ ನೀರು ಬೇಕೋ ಆ ಕಡೆಗೆ ಒಂದೊಂದು ಟೈಮ್ ಹಾಕ್ಕೊತೀವಿ. ಅವರು ಜೆಟ್ ಜೋಡಿಸಿ ಬಂದರು. ಅಷ್ಟೊತ್ತಿಗೆ ಬಂದಮೇಲೆ ನಾನು ಇನ್ನೊಂದು ಸ್ವಲ್ಪ ಇತ್ತು, ಒಂದು ಅರ್ಧ ಗಂಟೆ ಆಗುತ್ತೆ ಆಗ್ತಿತ್ತು ಅಷ್ಟೊತ್ತಿಗೆ. ನಾನು ಹಾಕೋಕ್ಕೆ ಇನ್ನೇನು ಒಂದು ಸ್ವಲ್ಪ ಇತ್ತಲ್ವ, ಹಾಕಬೇಕಾದ್ರೆ ಅವರು ನನಗೆ ಸ್ವಲ್ಪ ಗೊಬ್ಬರ ಎಲ್ಲ ತುಂಬಿಕೊಡ್ತಾಯಿದ್ರು. ಒಬ್ಬಳೇ ಅಲ್ಲಿಂದ ಮತ್ತೆ ದೂರ ಅಲ್ಲಿ ಮುಂದೆ ಇಟ್ಟಿದ್ವಿ, ದೂರ ಆಗುತ್ತೆ ಅಂತ ಅವರೂ ಸ್ವಲ್ಪ ಸ್ವಲ್ಪ ತುಂಬ್ಕೊಂಡು ಬಂದು ಕೊಡ್ತಾಯಿದ್ರು. ಮತ್ತು ನೆಕ್ಸ್ಟ್ ಇವಾಗ ಕೆಳಗಡೆದಕ್ಕೆ ಇನ್ನೊಂದು ಬ್ಯಾಚ್ ನಾವು ರೆಡಿ ಮಾಡಬೇಕು. ಅದಕ್ಕೂ ನಾಳೆ ರೋಟ್ರಿ ಹೊಡೆದ್ಬಿಟ್ಟು ಎಲ್ಲ ಕ್ಲೀನ್ ಮಾಡೋಣ ಅಂತ ಹೇಳ್ತಾಯಿದ್ರು. ಅದನ್ನೆಲ್ಲ ಮಾತಾಡಿಕೊಂಡು ಪೂರ್ತಿ ಮುಗಿಸಿದ್ವಿ. ಮುಗಿಸ್ಬಿಟ್ಟು ನಾವು ಮನೆಗೆ ಹೋಗೋಣ ಅಂತ ಹೊರಟ್ವಿ. ಮನೆಗೆ ಹೋಗೋಣ ಅಂತ ಹೊರಡೋಷ್ಟರಲ್ಲಿ ನಮ್ಮ ಮನೆಯವರು ಎಳ್ನೀರು ಇದ್ದಾವೆ, ಎಳ್ನೀರು ತರ್ತೀನಿ, ನೀನು ಹಾಕ್ತಾಯಿರು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಎಳ್ನೀರು ಕುಡ್ಕೊಂಡು ಮಿಕ್ಕಿರೋ ಗೊಬ್ಬರನ ನೇಪಿಯರಿಗೆ ಚೆಲ್ಬಿಟ್ಟು ಮನೆಗೆ ಹೊರಟ್ವಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.